ಇವತ್ತಿನ ದಿವಸ ಅಥಣಿ ತಾಲೂಕಿನ ಸಂಕೋನಟ್ಟಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಕುರಿತು ಸಭೆಯನ್ನು ನಡೆಸಲಾಯಿತು. 5/12/2024ರಂದು ಶ್ರೀ ಪರಮಾನಂದ ನಾಯಕ್ ಹಾಗೂ 35 ಜನ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಬಗ್ಗೆ ಒಂದು ಅರ್ಜಿಯನ್ನು ಸಲ್ಲಿಸಿದರು. ಅದರ ಪ್ರಕಾರ ಎಲ್ಲ ಸದಸ್ಯರಿಗೂ ನಾವು 16/12/2024ರಂದ ನಾವು ನೋಟಿಸನ್ನು ಸಹಿತ ಕೊಟ್ಟಿದ್ದೀವಿ. ಅದರ ಪ್ರಕಾರ ಇವತ್ತಿನ ದಿವಸ ನಾವು ಅವಿಶ್ವಾಸ ಗೊತ್ತುವಳಿ ಪಾಸ್ ಮಾಡೋ ಸಲುವಾಗಿ ಬಂದಿದ್ದು, ಅದರ ಪ್ರಕಾರ ಎಲ್ಲರೂ ಪರಿಶೀಲನೆ ಮಾಡಲಾಗಿ ಒಟ್ಟು 56 ಜನ ಗ್ರಾಮ ಪಂಚಾಯತಿ ಸದಸ್ಯರಿರ್ತಾರೆ. 38 ಜನ ಇದ್ದರೆ ಮಾತ್ರ ಕೋರಂ ಭರ್ತಿಯಾಗುತ್ತೆ. ಆದ ಕಾರಣಕ್ಕಾಗಿ ಅವರ ಹಾಜರಾತಿಯನ್ನು ಪಡೆದುಕೊಳ್ಳಲಾಗಿ ಅವರಲ್ಲಿ 42 ಜನ ಹಾಜರಾತಿಯನ್ನು ನೀಡಿದರು. 42 ಜನರಿಗೂ ನಾವು ಏನಿದೆ ಕೈ ಎತ್ತುವ ಮೂಲಕವಾಗಿ ಅವಿಶ್ವಾಸ ಗೊತ್ತುವಳಿಯನ್ನು ಮಾಡಬೇಕಾಗತ್ತೆ ಅಂತ ಹೇಳಿದಾಗ ಅವರು 42 ಜನ ಏನಿದೆ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನು ಪಾಸ್ ಮಾಡಿದ್ದಾರೆ, ಹಾಜರಾತಿ ಮಾಡಿದ್ದಾರೆ. 14 ಜನ ಏನಿದೆ ಗೈರು ಉಳಿದಿದ್ದಾರೆ ಅನ್ನೋ ಬಗ್ಗೆ ಮಾಹಿತಿಯನ್ನು ಹೇಳ್ತಾ ಇದ್ದೀವಿ. ಅದರಿಂದ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನು ನಾವು ಪಾಸ್ ಮಾಡಿದೆ ಅಂತ ನಿಮ್ಮ ನಡವಳಿಕೆಯನ್ನು ಹೇಳ್ತಾ ಇದ್ದೀವಿ. Thank you. ಜಿಲ್ಲಾಧಿಕಾರಿಗಳು ಯಾವಾಗ ಅದು ಡೇಟ್ ಕೊಡ್ತಾರೆ ಆವಾಗ ನಾವು ಚುನಾವಣೆಯನ್ನು ಮಾಡ್ತೀವಿ. Thank you.